ಸಿನಿಮಾಗೆ ಒಳ್ಳೆ ಕಡೆ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ಏನ್ ಸರ್ ಇವಾಗ ಪ್ರಾಬ್ಲಮ್ ಆಗಿರುವಂಥದ್ದು ಏನು ಅಂತ?
ಮೇಡಮ್, ಪ್ರಾಬ್ಲಮ್ ಅಂದರೆ ಈಗ ಸಿನಿಮಾ ಜನ ತುಂಬಿದ್ದಾರೆ. ಈಗ ನೋಡಿ ನೀವು ಅಲ್ಲಿ ಜನ ಆಲ್ಮೋಸ್ಟ್ ಹೌಸ್ ನೈಂಟಿ ಪರ್ಸೆಂಟ್ ಜನ ಇದ್ದಾರೆ ಒಳಗಡೆ. ನಿನ್ನೆವರೆಗೂ ಹದಿನೈದು ಶೋ ಇದ್ದ ನಮಗೆ ಏಕಾಏಕಿ ವೀಕೆಂಡ್ ಬರೋ ಅಷ್ಟೇ ಒಂದು ಶೋ ಇರಲಿಲ್ಲ. ನಿನ್ನೆ ರಾತ್ರಿ ಕಿತ್ತಾಡಿ ಹೊಡೆದಾಡ್ಕೊಂಡು ನಾವು ಶೋ ಬೇಕು ಶೋ ಬೇಕು ಅಂತ ಅವರು ಇವರು ಕಾಲು ಹಿಡ್ಕೊಂಡಿದ್ದಕ್ಕೆ ಎರಡು ಶೋ ಕೊಟ್ಟಿದ್ದಾರೆ ನಮಗೆ. ಒಂದು ಗರುಡ ಮಾಲಲ್ಲಿ ಒಂದು ಗಂಟೆ ಶೋ, ಇನ್ನೊಂದು ಜಾಲಹಳ್ಳಿಯಲ್ಲಿ ಒಂಬತ್ತು ಕಾಲು ಶೋ. ಅದು ಏನು ಒಂಥರ ವೇಸ್ಟ್ ಶೋಗಳನ್ನ ನಮ್ಗೆ ಕೊಟ್ಟಿದ್ದಾರೆ. ಈಗ ಒಂದು ಗಂಟೆಗೆ ಅಂದ ತಕ್ಷಣ ಬೇರೆ ಬಂದಿರೋರು ಊಟದ ಸಮಯ ಅದು, ಆ ಟೈಮಲ್ಲಿ ಯಾರೂ ಬರಲ್ಲ. ಇನ್ನು ಒಂಬತ್ತು ಕಾಲು ಅಂದರೆ I P L ಟೈಮಲ್ಲಿ ಬೇಡದೇ ಇರೋ ಅಂತ ಎರಡು ಶೋಗಳನ್ನ ನಮ್ಮ ಸುಮ್ಮನೆ ಕಿತ್ತಿ ಎಸ್ದಂಗಿದೆ ಒಂದು ಕನ್ನಡ ಸಿನಿಮಾಗೆ ಅಂತ. ಇವಾಗ ಇಲ್ಲೇನೆ ಇಪ್ಪತ್ತ್ ಮೂರು ಶೋಗಳು ನಡೀತಿದ್ದಾವೆ ಇವತ್ತು ಇದೇ ಮಾಲಲ್ಲಿ. ಒಂದೇ ಒಂದು ಕನ್ನಡ ಸಿನಿಮಾ ಇದೆ, ಅದು ನಮ್ಮದು ನಮ್ದು ಒಂದೇ ಮೆಹಬೂಬಾ ಒಂದೇ ನಡೀತಿರೋದು. ಬೇರೆ ಯಾವ ಕನ್ನಡ ಸಿನಿಮಾಗೂ ಶೋ ಕೊಡ್ತಾ ಇಲ್ಲ. ನೀವು ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ತೆಗೆದುಬಿಡಿ ಒಪ್ಕೊಳ್ಳೋಣ, ಅಥವಾ ಜನ ಬರ್ತಿಲ್ಲ ಅಂದರೆ ತೆಗೆದುಬಿಡಿ ಒಪ್ಕೊಳ್ಳೋಣ. ಚೆನ್ನಾಗಿದೆ, ಜನ ಬರ್ತಿದ್ದಾರೆ, ಯಾಕೆ ಸಿನಿಮಾಗಳನ್ನ ತೆಗೆದು ಬಿಡ್ತಾ ಇದ್ದೀರಾ? ನಾವು ಈ ಸಿನಿಮಾ ಹೊರಗಡೆ ಬರಬೇಕು ಅಂತ ನಾಲ್ಕು ವರ್ಷ ಕಷ್ಟಪಟ್ಕೊಂಡು ಫೈಟ್ ಮಾಡಿ ಗುದ್ದಾಡ್ಕೊಂಡು ಬಂದಿದ್ದೀವಿ. ನೀವು ನೋಡಿದಿರ ಹೋಲ್ ಪ್ರೊಸೆಸ್ನ. ನಾಲ್ಕು ದಿನಕ್ಕೆ ಸಿನಿಮಾ ತೆಗೆದು ಬಿಡ್ತಾರೆ ಅಂದರೆ ಅದ್ರದ್ದು ಏನಕ್ಕೆ ಯಾಕೆ ಹಿಂಗೆ ಮಾಡ್ತಾರೆ ಅನ್ನೋದು ಅರ್ಥ ಆಗ್ತಿಲ್ಲ ಮೇಡಮ್.
ಸರ್, ಇವಾಗ ಈ ನಿಮ್ಮ ಸಮಸ್ಯೆನ ಯಾರಿಗೆ ಹೇಳ್ಕೊಳಕ್ ಇಷ್ಟಪಡ್ತೀರಾ? ಅಂದ್ರೆ ಆ, ಕನ್ನಡಿಗರಿಗೆ ಹೇಳ್ತೀರಾ, ಅದರ್ವೈಸ್ ಫಿಲ್ಮ್ ಚೇಂಬರ್ ಅವ್ರಿಗೆ ಹೇಳ್ತೀರಾ, ಅದರ್ವೈಸ್ ಪ್ರೇಕ್ಷಕರಿಗೆ ಹೇಳ್ತೀರಾ, ಏನು?
ಮೇಡಮ್, ಇದು ಯಾರಿಗೆ ಹೇಳ್ಕೋಬೇಕು ಅನ್ನೋದು ಅರ್ಥ ಆಗ್ತಿಲ್ಲ. ನಾನು ಜನ ಬರ್ತಿಲ್ಲ ಅಂದರೆ ತಪ್ಪಾಗ್ಬಿಡುತ್ತೆ, ಅಥವಾ ಜನ ಕೆಟ್ಟದಾಗ ಮಾತಾಡಿದ್ದಾರೆ ಅಂದರೆ ಸಿನಿಮಾ ಬಗ್ಗೆ ಕೆಟ್ಟದಾಗ ಮಾತಾಡಿದ್ದಾರೆ ಅಂದರೆ ಅದು ತಪ್ಪಾಗುತ್ತೆ. ಚೆನ್ನಾಗಿದೆ ಜನ, obviously percentage of coming footfall ಕಮ್ಮಿ ಇದೆ, ನಾನು ಜಾಸ್ತಿ ಇಲ್ಲದೆ ಅಂತ ಹೇಳ್ತಿಲ್ಲ. ಯಾಕಂದ್ರೆ ನಾನೇನು ದೊಡ್ಡ ಸೂಪರ್ ಸ್ಟಾರ್ ಅಲ್ಲ, ಕನ್ನಡದ ಸೂಪರ್ ಸ್ಟಾರ್ಗಳಂದ್ರೆ ಓಪನಿಂಗ್ ತಗೊಳುತ್ತೆ. ನನ್ನಂಥ ಒಬ್ಬ ಹೊಸಬನಿಗೆ ಸಿನಿಮಾ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಇಂಥದ್ದೊಂದು ಸಿನಿಮಾ ಬರ್ತಿದೆ ಅಂತ ಹೇಳಕ್ಕೆ ಒಂದು ಹದಿನ ಹತ್ತು ದಿನ ಮೇಲೆ ಬೇಕು, ಎರಡನೇ ವಾರ ಬೇಕು ಸಿನಿಮಾ ಪಿಕಪ್ ಆಗೋಕ್ಕೆ. ಎರಡನೇ ವಾರಕ್ಕೆ ಸಿನಿಮಾಗಳೇ ಇಲ್ಲ ಅಂತ ಹೇಳ್ಬಿಟ್ರೆ ಇನ್ನು ಯಾರ ಹತ್ರ ಹೇಳ್ಕೊಳ್ಳೋಣ ನಾವು? ಯಾರಿಗೆ ಹೇಳ್ಕೊಳ್ಳೋಣ ಗೋಲ್ಡ್? ನನಗೆ ನನಗೆ ಗೊತ್ತಾಗಿಲ್ಲ ಯಾರ ಹತ್ರ ಹೇಳ್ಕೋಬೇಕು ಅಂತ. ಅದಕ್ಕೆ ನಿಮ್ಗಳ ಹತ್ರ ಹೇಳ್ಕೊಂತ ಇದ್ದೀನಿ ನಾನು. I don't know how ಇದನ್ನು ಹೆಂಗೆ ಹೇಳ್ಬೇಕು ಅನ್ನೋದು ಅರ್ಥ ಆಗ್ತಿಲ್ಲ. ಒಂದು ನಾಲ್ಕು ವರ್ಷ ಕಷ್ಟಪಟ್ಟು ಸಿನಿಮಾನ ಹೊರಗಡೆ ತೆಗೆದು ಪ್ರಮೋಷನ್ ಮಾಡಿ ಪಬ್ಲಿಸಿಟಿ ಮಾಡಿ ತೆಗೆದ್ರೆ ಶುಕ್ರವಾರಕ್ಕೆ ಸಿನಿಮಾ ಇಲ್ಲ ಅಂತ ಅಂದ್ಬಿಟ್ರೆ, ಗುರುವಾರಕ್ಕೆ ಸೀಮಿತ ಆಗ್ಬಿಟ್ರೆ ಒಂದು ಸಿನಿಮಾ ಏನು ಮಾಡೋಣ? ಇಲ್ಲ ಕೆಟ್ಟ ಸಿನಿಮಾ ಮಾಡಿದೀವ? ಇಲ್ಲ. ಸಿನಿಮಾ ಬಗ್ಗೆ ರಿವ್ಯೂಗಳನ್ನ ನೋಡಿ ಅಥವಾ ಕಾಮೆಂಟ್ಗಳನ್ನ ಓದಿ, ಬುಕ್ ಮೈ ಶೋ ರೇಟಿಂಗ್ಗಳನ್ನ ನೋಡಿ, ತುಂಬ ಚೆನ್ನಾಗಿದೆ. ನಿನ್ನೆ ಬುಕ್ ಮೈ ಶೋ ಆ್ಯಪಲ್ಲಿ ನಮ್ಮ ಸಿನಿಮಾನೇ ಇಲ್ಲ, ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಮತ್ತೆ ರಾತ್ರಿ ಒಂದೂವರೆ ಎರಡು ಗಂಟೆಗೆ ಎಸ್ ಯು ಅವ್ರಿಗೆ ಫೋನ್ ಮಾಡಿಸಿ ಅದನ್ನು ಮತ್ತೆ ಆ್ಯಡ್ ಮಾಡಿಸಿ ಎರಡು ಶೋ ಕೊಟ್ಟಿದ್ದಾರೆ. ಈಗ ಇದನ್ನ ಯಾರ ಹತ್ರ ಹೇಳ್ಕೊಳ್ಳೋಣ ಗೋಳಾಡ್ಕೊಳ್ಳೋಣ ಅರ್ಥ ಆಗ್ತಿಲ್ಲ.
ಸೊ ಸರ್, ಕರ್ನಾಟಕದಲ್ಲೇ ಕನ್ನಡ ಸಿನಿಮಾಗಳಿಗೆ ಮಾಲ್ಗಳಲ್ಲಿ ಈ ರೀತಿ ಧೋರಣೆ, ಕನ್ನಡ ಸಿನಿಮಾಗಳನ್ನೇ ಕಡೆಗಣನೆ ಮಾಡ್ತಾ ಇದ್ದಾರೆ.
ಅಂಡ್ ಹೌದು ಮೇಡಮ್, ಈಗ
ಸೊ ನಿಮ್ಗೆ ಅಂದ್ರೆ ನೀವು ಈ ಸಿನಿಮಾಗೆ ಬಂಡವಾಳ ಹಾಕಿದ್ದೀರಾ, ಜೊತೆಗೆ ಹೀರೋ ಆಗಿ ಕೂಡ ಆಕ್ಟ್ ಮಾಡ್ತೀರಾ, ಎಷ್ಟು ನಷ್ಟ ಆಗ್ತಿದೆ ಅಂತ, ಮತ್ತೆ ಈ ಧೋರಣೆ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್ ನಾವು ಈಗ ಫೈನಾನ್ಷಿಯಲ್ ಪಕ್ಕಕ್ಕಿಡೋಣ madam, financial loss is a loss. ಈಗ ನಾವು ಇಲ್ಲಿಂದ ನೆಕ್ಸ್ಟ್ ಓ ಟಿ ಟಿ ಎಲ್ಲೋ ಅಥವಾ ಇನ್ನೊಂದ್ರಲ್ಲಿ ಏನೋ ರಿಕವರಿ ಮಾಡ್ತೀವಿ ಅಂತ ಅನ್ಕೊಂಡ್ರು, ನಾವು ಸಿನಿಮಾ ಮಾಡಿರೋ ಜನ ನೋಡಬೇಕು ಅಂತ, ಕನ್ನಡಿಗರಿಗೋಸ್ಕರ ಮಾಡಿರೋ ಸಿನಿಮಾ ಕನ್ನಡಕ್ಕೆ ಜಾಗ ಇಲ್ಲ ಅಂತಂದ್ರೆ ಇನ್ನು ಎಲ್ಲಿ ಕೊಡ್ತೀರಾ?
ಒಂದು ರಿಸರ್ವೇಷನ್ ಆದ್ರೂ ಇರಬೇಕಲ್ಲ. ಒಂದು ಮಾಲಲ್ಲಿ ಅಟ್ಲೀಸ್ಟ್ ಒಂದು twenty percent, twenty five percent, fifteen percent Kannada ಸಿನಿಮಾಗಳು ಕಡ್ಡಾಯವಾಗಿ ಆಡಬೇಕು ಅಂತ ಒಂದು ರಿಸರ್ವೇಷನ್ ತರೋಣ. ಯಾಕೆ ಕೆಟ್ಟ ಸಿನಿಮಾಗಳೆಲ್ಲ ನಂದೊಂದು ಗೋಲ್ಡ್ ಮಾತಾಡೋದಿಲ್ಲ ಮ್ಯಾಮ್. ಪಾಪ ಸೋ- ಸೋಮು ಸೌಂಡ್ ಇಂಜಿನಿಯರ್ ಅಂತ ಸಿನಿಮಾ ಅವ್ರದ್ದು ಇಲ್ವೇ ಇಲ್ಲ, ತೆಗೆದೇ ಬಿಟ್ಟವ್ರು. ನಾವೇನೋ ಗುದ್ದಾಡಿ ಇನ್ಫ್ಲೂಯೆನ್ಸ್ ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಒಂದು ಮೂ ಎರಡು ಶೋ ಉಳಿಸ್ಕೊಂಡ್ವಿ. ಅವ್ರ ಕತೆ ಏನು, ನಾವು ಒಂದು ಎರಡು ಮೂರು ಸಿಂಗಲ್ ಸ್ಕ್ರೀನ್ಗಳು ಹಾಕೊಂಡ್ವಿ ಬೆಂಗಳೂರಿನ ಆಚೆಗೆ. ಎಲ್ಲ ಸ್ಕ್ರೀನ್ಗಳು ಹಂಗೆ ಆಗಿದ್ದಾವೆ. ಇವತ್ತು ಆ, ಇದು ಇದೇ ಮಾಲ್ ಬಗ್ಗೆ ಮಾತಾಡೋಣ. ಇವತ್ತೊಂದು ನಾಲ್ಕೈದು ಸಿನಿಮಾ ರಿಲೀಸ್ ಇದೆ. ಯಾಕೆ ಒಂದು ಸಿನಿಮಾನೂ ಇಲ್ಲ ಈ ಮಾಲಲ್ಲಿ? ಯಾಕೆ ಇರಬಾರ್ದು? ಇಲ್ಲಿ ಅಂತಲ್ಲ, ಪ್ರತಿಯೊಂದು ಕಡೆ ಇದೆ ಆಗ್ತಾ ಇರೋದು. ಸುಮ್ಮನೆ ನಾಮಕಾವಸ್ಥೆ ಓರಿಯನ್ ಮಾಲಲ್ಲಿ, ಜಿ ಟಿ ಮಾಲಲ್ಲಿ ಕೊಡ್ತಾರೆ. ಅಲ್ಲಿ ಒಂದು ಇನ್ನೂರೈವತ್ತು ಮುನ್ನೂರು ಜನ ಇರ್ತಾರೆ. ಆ ಜನ ತುಂಬ್ಸಕ್ಕಾಗೋದಿಲ್ಲ, ಬರಲ್ಲ ಅಷ್ಟು ಜನ ಕನ್ನಡ ಸಿನಿಮಾ ಹೊಸಬ್ರಿಗೋಸ್ಕರ. ಆ ಎಸ್ ಆ ಪದ ಇಟ್ಕೊಂತಾರೆ, ನಿಮ್ದ್ರಲ್ಲಿ ತರ್ಟಿ ಪರ್ಸೆಂಟ್ ಫಿಲ್ ಆಗ್ತಿದೆ, ತರ್ಟಿ ಫೈವ್ ಪರ್ಸೆಂಟ್ ಫಿಲ್ ಆಗ್ತಿದೆ, ನಂಗೆ ಪಕ್ಕದಲ್ಲಿ ಯಾವುದೋ ಮಂಜುಮಲೆ ಬಾಯ್ಸೋ ಅಥವಾ ಯಾವುದೋ ಇಂಗ್ಲೀಷ್ ಸಿನಿಮಾನೋ ಹಿಂದಿ ಸಿನಿಮಾನೋ ಚೆನ್ನಾಗಿ ಫಿಲ್ ಆಗ್ತಿದೆ ಅನ್ನೋ ಕಾರಣಕ್ಕೆ ಅದನ್ನು ಕೊಡ್ತೀನಿ ಅಂತಾರೆ. ಸಿನಿಮಾ ಚೆನ್ನಾಗಿದೆ, I appreciate, ಆ ಸಿನಿಮಾನು ಚೆನ್ನಾಗಿದೆ ಅನ್ನೋದು ಒಳ್ಳೆ ವಿಚಾರ. ಬಟ್ ಕನ್ನಡಕ್ಕಾಗುವಂಥದ್ದು ಏನಿಲ್ಲಿದೆ? ಕನ್ನಡ ಸಿನಿಮಾಗಳಿಗೋಸ್ಕರ ನಮ್ಮ ಯೋಗ್ಯತೆ, ನಮ್ಮ ಕೆಪಾಸಿಟಿ ಸಿನಿಮಾ ಅಲ್ಲಿ thirty forty forty five percent ತುಂಬ್ತಾರೆ. ಅದಕ್ಕೊಂದು ರಿಸರ್ವೇಷನ್ ಇರಬೇಕಲ್ಲ. ಏಕಾಏಕಿ ಮೂರ್ನಾಲ್ಕು ವರ್ಷ ಎಣಗಾಡ್ಕೊಂಡು ಸತ್ತು ಬಿದ್ದು ಎದ್ದು ಸಿನಿಮಾನ ಹೊರಗಡೆ ತೆಗಿತೀವಿ. ಗುರುವಾರಕ್ಕೆ ಸಿನಿಮಾ ಕಂಡ ಸ್ಟಾಪ್ ಆಗ್ಬಿಡುತ್ತೆ ಅಂದ್ರೆ ಏನ್ ಪ್ರಯೋಜನ? ಯಾರ ಹತ್ರ ಗೋಳಾಡ್ಕೊಳ್ಳೋಣ ನಾವು?